Davanagere ಜಿಲ್ಲೆಯ ಹರಿಹರ ತಾಲೂಕಿನ ಸಾರಥಿ ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಸಮಾರಂಭ ಹಾಗೂ ಒಳ ಮೀಸಲಾತಿ ವಿಜಯೋತ್ಸವ ಕಾರ್ಯಕ್ರಮ ಸಾರಥಿ ಗ್ರಾಮಸ್ಥರ ಹಿತರಕ್ಷಣಾ ಸಮಿತಿ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಹಾಗೂ ಒಳ ಮೀಸಲಾತಿ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೈಕ್ ರ್ಯಾಲಿ ಹಾಗೂ ಕುಂಭಮೇಳದ ಮೂಲಕ ಊರಿನ ಹಿರಿಯರು ಅತಿಥಿಗಳನ್ನ ಬರಮಾಡಿಕೊಂಡ್ರು. ನಂತರ ಊರಿನಲ್ಲಿ ನಿರ್ಮಿಸಲಾದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಅನಾವರಣಗೊಳಿಸಿ ನಂತರ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ ಸಮಾಜ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರಾದ ಎಚ್ ಆಂಜನೇಯರವರು.
ಸಾರಥಿ ಗ್ರಾಮದಲ್ಲಿ ಬಾಬಾ ರಾಜ್ಯದ ಮಾದಿಗರ ಹುಲಿ ಎಂದು ಖ್ಯಾತರಾಗಿರ್ತಾರೆ.
ಜೋರಾದ ಚಪ್ಪಾಳೆಯ ಮೂಲಕ ಆ ಜ್ಯೋತಿಗೊಂದು ನಮನವನ್ನ ನಾವು ಸಲ್ಲಿಸೋಣ. ಸನ್ಮಾನ್ಯರೊಂದಿಗೆ ಸರ್ವ ಗಣ್ಯಮಾನ್ಯರು ಈ ಉದ್ಘಾಟನೆಗೆ ಸಾಕ್ಷಿಯಾಗ್ತಾ ಇದ್ದಾರೆ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೆ ಸೀಮಿತರಾದವರಲ್ಲ, ಆದರೆ ಒಂದೇ ಜಾತಿಯವರು ಅವರು ನಮ್ಮ ಜಾತಿ ಎಂದು ಹೇಳಿದ್ದು, ಆದರೆ ಅಂಬೇಡ್ಕರ್ ಅವರು ಎಲ್ಲ ಜಾತಿಯವರಿಗೆ ಸೀಮಿತರಾದವರು. ಎಲ್ಲ ಜಾತಿಯವರು ಸಮಾನರಾಗಿ ಬದುಕಬೇಕು, ಸಂಪತ್ತು ಸಮಾನವಾಗಿ ಹಂಚಿಕೆಯಾಗಬೇಕು, ಸ್ತ್ರೀಯರಿಗೆ ಸ್ವತಂತ್ರದ ಹಕ್ಕು ಹಾಗೂ ಆಸ್ತಿಯ ಹಕ್ಕು ಎಂಬುದು ಯಾವುದೂ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸಚಿವ ಸಂಪುಟದಲ್ಲಿ ನಾನು ಇರುವುದಿಲ್ಲ ಎಂದು ರಾಜೀನಾಮೆ ನೀಡಿರುವುದು ಉಂಟು. ಅಂಬೇಡ್ಕರ್ ಅವರ ಪ್ರತಿಮೆಯು ದೇಶ ವಿದೇಶಗಳಲ್ಲಿಯೂ ಸಹ ನಿರ್ಮಿಸಿ ಪೂಜಿಸುತ್ತಿದ್ದಾರೆ ಎಂದು ತಿಳಿಸಿದರು.
ವಿಚಾರಗಳನ್ನ ನಿಮಗೆಲ್ಲರೂ ಕೂಡ ಹೇಳಿದ್ದಾರೆ. ಅಂಬೇಡ್ಕರ್ ಕೇವಲ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ. ನಾವೆಲ್ಲ ಒಲೆ ಮಾರಿಗರು ಸೇರ್ಕೊಂಡು ಏನ್ ಮಾಡಿದ್ವಿ, ಅವ್ರು ನಮ್ಮ ಆಸ್ತಿ ನಮ್ಮ ಆಸ್ತಿ ಅಂತ ನೋಡಿ ಮೂರ್ಖರು ನಾವು. ಅವರೆಲ್ಲರ ಆಸ್ತಿ, ಎಲ್ಲರಿಗೂ ಒಳಿತನ್ನ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ನಾಯಕ.
ಹರಿಹರದಲ್ಲಿ ಹರಿಹರದಲ್ಲಿದ್ದೀನಾ?
ಎಲ್ಲರೂ ಸಮಾನವಾಗಿ ಬದುಕಬೇಕು, ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು, ಎಲ್ಲರಿಗೂ ಸ್ತ್ರೀ ಸ್ವಾತಂತ್ರ್ಯನೇ ಇರಲಿಲ್ಲ ಈ ದೇಶದಲ್ಲಿ, ಸ್ತ್ರೀಯರಿಗೆ ಆಸ್ತಿ ಹಕ್ಕು ಇರಲಿಲ್ಲ.
ಫೋನ್ ಇರಲು ಮುಗ್ದಿಲ್ಲ, ಮುಗಿತೈತಿ. ತಡಿ ಒಂದು ನಿಮಿಷ ಫೋನ್.
ಅಂಬೇಡ್ಕರ್ ಸ್ತ್ರೀ ಈ ಸ್ತ್ರೀಯರಿಗೆ ಹಿಂದೂ ಕೋಡ್ ಬಿಲ್ಲನ್ನ ಕೆಲವರು ನಮ್ಮಲ್ಲೆಲ್ಲರೂ ಸೇರ್ಕೊಂಡು ಅದನ್ನ ಮಹಿಳೆಯರಿಗೆ ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾವ ಮಹಿಳೆಯರಿಗೆ ಗೌರವ ಇಲ್ವೋ, ಯಾವ ಮಹಿಳೆಯರಿಗೆ ಆಸ್ತಿ ಹಕ್ಕಿಲ್ವೋ, ಯಾವ ಮಹಿಳೆಯರಿಗೆ ಸ್ಥಾನಮಾನ ಇಲ್ವೋ ಅಂತ ಸಚಿವ ಸಂಪುಟದಲ್ಲಿ ನಾನು ಇರಲ್ಲ ಅಂತಂದೇಳಿ ರಾಜೀನಾಮೆ ಕೊಟ್ಟಿರ್ತಕ್ಕಂಥವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರೇ ಮಾದಿಗ ಮಕ್ಕಳಿಗೆ ಕೊಟ್ರ? ಮಾದಿಗ ಮಕ್ಕಳಿಗೆ ಸಿಗಲಿಲ್ಲ ಅಂತಲ್ಲ.
ಎಲ್ಲ ಹೆಣ್ಮಕ್ಳಿಗೆ ಹಳ್ಳಿಗಾಡಿನ ಜನ ಇದನ್ನು ಮಾಡ್ತಾ ಇಲ್ಲ, ಪಾಪ ಅವ್ರನ್ನೇನು ನೋಡ್ತಾ ಇಲ್ಲ ಅಂತಂದೇಳಿ ಆ ರೀತಿಯಾಗಿ ಕೆಲಸ ಮಾಡಿದಂಥ, ದುಡಿದಂಥ ಒಬ್ಬ ವಿಶ್ವವೇ ಮೆಚ್ಚುವಂಥ ಒಬ್ಬ ಭಾರತದ ಅಪ್ಪಟ ದೇಶಭಕ್ತರಾಗಿ ಎಲ್ಲ ದೇಶದಲ್ಲೂ ಕೂಡ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅಂದರೆ ಅಂಬೇಡ್ಕರ್. ಇವತ್ತು ಅಂಬೇಡ್ಕರ್ ಪ್ರತಿಮೆ, ಬಸವಣ್ಣನವರ ಪ್ರತಿಮೆಗಳೇ ಎಲ್ಲ ಕಡೆಯೂ ಕೂಡ ರಾಜರಿಸ್ತೇವೆ. ನಾನು ಮೊದಲು ಬಸವಣ್ಣನವರ ಅನುಯಾಯಿ. ಬಸವಣ್ಣನವ್ರನ್ನೇ ಬಹಳ ಜನ ನಮ್ಮರೆಲ್ಲರೂ ಕೂಡ ಈಗಲೂ ಕೂಡ ಇದನ್ನು ಮಾಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಈ ಒಂದು ಸಮ ಸಮಾಜದ ನಿರ್ಮಾಣ ನಮ್ಮ ಚೇತನ್ ಯಾವಾಗಲೂ ಕೂಡ ಒಂದು ಇದು ಅವರ ಒಂದು ಮಂತ್ರ. ಬಸವಣ್ಣನವರ ಅನುಯಾಯಿಗಳು ನಾವು. ಅದರಿಂದ ಆಮೇಲೆ ಅಂಬೇಡ್ಕರ್ ಅನುಯಾಯಿಗಳು, ಗಾಂಧಿ ಇತ್ಯಾದಿ ನಾಯಕರ ನಾವು ಅನುಯಾಯಿಗಳು. ಹಾಗಂತಂದೇಳಿ ನಾವು ನಮ್ಮ ದೇಶದ ದೇಶಕ್ಕಾಗಿ ಹೋರಾಟ ಮಾಡಿದಂಥ ಯಾವ ಮಾನ್ಯರನ್ನು ಕೂಡ ನಾವು ಅಲಕ್ಷಿಸುವಂಥ ಜನರಲ್ಲ, ಎಲ್ಲರನ್ನೂ ಕೂಡ ಗೌರವಿಸುವಂಥ ಜನ ನಾವು ಅಂತಕ್ಕಂಥ ವಿಷಯವನ್ನು ಇಲ್ಲಿ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ಈಗಾಗಲೇ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಈ ಮಾದಿಗ
ನಂತರ ಮಾತನಾಡಿದ ಚಲನಚಿತ್ರ ನಟ ಹಾಗೂ ಸಾಮಾಜಿಕ ಹೋರಾಟಗಾರರಾದ ಚೇತನ್ ಅಹಿಂಸಾರವರು, ಮೂವತ್ತೈದು ವರ್ಷಗಳ ಹೋರಾಟದ ಫಲವಾಗಿ ಇಂದು ನಮಗೆ ಒಳ ಮೀಸಲಾತಿ ಸಿಕ್ಕಿರುವುದು ತುಂಬಾ ಸಂತೋಷ ಉಂಟು ಮಾಡಿದೆ. ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗುತ್ತಿರುವುದು ಆದರೂ ಸಹ ನಮ್ಮ ಹೋರಾಟ ನಿಂತಿಲ್ಲ, ಹೋರಾಟವನ್ನ ಮುಂದುವರಿಸಬೇಕು. ನಮ್ಮ ಎಚ್ ಆಂಜನೇಯರವರು ಹೋರಾಡುತ್ತಿದ್ದಾರೆ. ನಿಜವಾಗಲೂ ಅಂಬೇಡ್ಕರ್ ವಾದಿಗಳು ಇದ್ದಾರೆ ಎಂದರೆ ಅವರೇ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿದವರು ಎಂದು ತಿಳಿಸಿದರು.
ಹೌದು, ನಮ್ಮೆಲ್ಲರಿಗೂ ಅಂಬೇಡ್ಕರ್ ಅಂದ್ರೆ ಬಹಳ ಪ್ರೀತಿ, ಗೌರವ, ಅಭಿಮಾನ. ಅವರು ಇಪ್ಪತ್ತನೇ ಶತಮಾನದ ಬರೀ ಭಾರತದಲ್ಲಷ್ಟೇ ಅಲ್ಲ, ಬಹುಶಃ ಪ್ರಪಂಚದಲ್ಲೇ ಅತ್ಯುತ್ತಮ ವ್ಯಕ್ತಿ. ಅವರ ಕೊಡುಗೆ ಸಮಾಜದಲ್ಲಿ ಅಪಾರ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ನಾವು ಒಂದ್ಸಲಿ ನಾವೇನು ಯೋಚನೆ ಮಾಡಬೇಕು ಅಂದ್ರೆ, ಬಾಬಾ ಸಾಹೇಬರು ಏನ್ ನಿರೀಕ್ಷೆ ಮಾಡಿದ್ರು? ಅವರಿಗೆ ನಿಜವಾದ ಪ್ರತಿಮೆ ಬೇಕಾಗಿತ್ತಾ? ಅವ್ರ ಪುಟದಲ್ಲಿ ಬಯಸಿದ್ರಾ? ಅವ್ರೇನ್ ಬಯಸಿದ್ರು? ಅವ್ರು ಯಾವತ್ತೂ ಕೂಡ ತನ್ನನ್ನ ಹೀರೋ ವರ್ಷಿಪ್ ಅನ್ನೋದು ಯಾವತ್ತೂ ಇಷ್ಟಪಟ್ಟಿರಲಿಲ್ಲ. ಅವ್ರನ್ನ ವೈಯಕ್ತಿಕ ವ್ಯಕ್ತಿ ಆರಾಧನೆ ಯಾವತ್ತೂ ಇಷ್ಟಪಟ್ಟಿರಲಿಲ್ಲ. ಯಾಕಂದ್ರೆ ವ್ಯಕ್ತಿ ಆರಾಧನೆ ಮಾಡಿದ್ರೆ ಸ್ವಂತ ತಿಳುವಳಿಕೆ ಬಿಟ್ಟು ಆ ವ್ಯಕ್ತಿನ ಒಂದ್ ರೀತಿ ಪೂಜಿಸ್ಬಿಡ್ತೀವಿ ಅನ್ನೋ ಒಂದ್ ರೀತಿ ಅವ್ರಿಗೆ ಇಷ್ಟ ಇಲ್ಲ. ಪ್ರಜಾಪ್ರಭುತ್ವಕ್ಕೆ ಅದು ಮಾರಕ ಅಂತ ಹೇಳೋರು. ಸೊ ನಮಗೇನಂದ್ರೆ ಬಾಬಾ ಸಾಹೇಬ್ರನ್ನ ನಾವು ಓದಿಸ್ ಓದಬೇಕು ಹೊರತು ನನ್ನನ್ನು ಪೂಜಿಸಬೇಡಿ ಅಂತ ಬಾಬಾ ಸಾಹೇಬ್ರೆ ಹೇಳ್ತಾರೆ. ಸೊ ನಾವು ಮುಖ್ಯವಾಗಿ ಬಾಬಾ ಸಾಹೇಬ್ರ ಒಂದು ಮಾತು ಏನದು, ನಮಗೆ ನದಿನಲ್ಲಿ ಕೊಚ್ಕೊಂಡು ಹೋಗೋ ಮಣ್ಣಾಗಬಾರ್ದು, ಆ ನದಿಯ ದಿಕ್ ಬದಲಾಯಿಸೋ ಬಂಡೆಗಳಾಗಬೇಕು ಅಂತ ಬಾಬಾ ಸಾಹೇಬ್ರು ಹೇಳ್ತಾರೆ. ಸೊ ಆ ಬಂಡೆಗಳಾಗಬೇಕು ಅಂದ್ರೆ ಆ ಬಂಡೆಗಳಾಗಬೇಕು ಅಂದ್ರೆ ಅವ್ರ ವಿಚಾರ ಓದಬೇಕು. ಬಾಬಾ ಸಾಹೇಬ್ರ ಸಂವಿಧಾನ ಸೀಮಿತ ಮಾಡೋದಲ್ಲ. ಸಂವಿಧಾನ ಅವ್ರು ಬರಿಬೇಕಾದಾಗ ಅಲ್ಲಿ ಆರ್ಯ ಸಮಾಜಿಸ್ಟು, ಬ್ರಹ್ಮ ಸಮಾಜಿಸ್ಟು, ಕಮ್ಯುನಿಸ್ಟು, ಕಾಂಗ್ರೆಸ್ಸು, ಸೋಷಲಿಸ್ಟು, ಚಿಗರ್ತಿರ ಹಿಂದುತ್ವವಾದಿಗಳು ಎಲ್ಲರೂ ಅವ್ರ ವಿರುದ್ಧ ಇದ್ರು. ಅವ್ರನ್ನೂ ಒಪ್ಪಿಸ್ಬೇಕಾಗಿತ್ತು. ಇಷ್ಟ ಇರೋದನ್ನು ಹಾಕಕ್ಕಾಗ್ಲಿಲ್ಲ, ಇಷ್ಟ ಇಲ್ಲದೆ ಇರೋದನ್ನು ಹಾಕ್ಬೇಕಾಗಿ ಬಂತು. ಸೊ ಸಂವಿಧಾನ ಸೀಮಿತ ಅಲ್ಲ. ಅವರ ಇಪ್ಪತ್ತೆರಡು ಪ್ರತಿಜ್ಞೆಗಳು, ಅವರ ಇಪ್ಪತ್ತೆರಡು ಸಂಪುಟಗಳು, ಅವರ ಕಾಗದಗಳು, ಬರಹಗಳು, ಅದರಲ್ಲಿ ಅವರ ನಿಜವಾದ ಅವರ ಒಂದು ಪರಿವರ್ತನೆಯ ಕ್ರಾಂತಿ ಎದ್ದು ಕಾಣುತ್ತೆ. ಸೊ ಆ ಕ್ರಾಂತಿಯ ಕಿಡಿ ನಾನು ಮುಚ್ಚಕ್ಕಾಗಬಾರ್ದು, ನಾವು ಕ್ರಾಂತಿ ಕಿಡಿ ಎತ್ತಿ ಹಿಡಿಬೇಕು. ಇವತ್ತು ಸಾವಿರಾರು ಲಕ್ಷಾಂತರ ಬಾಬಾ ಸಾಹೇಬ್ ಸ್ಟ್ಯಾಚುಗಳಿದೆ, ಬಸವಣ್ಣ ಸ್ಟ್ಯಾಚುಗಳಿದೆ. ಆದರೆ ಗಟ್ಟಿಯಾಗಿ ಒಂದು ಬಾಬಾ ಸಾಹೇಬ್ ಕಾರ್ಯರೂಪಕ್ಕೆ ಒಂದು ಗಟ್ಟಿಯಾದ ರಾಜಕೀಯ ಶಕ್ತಿ ಇದೆಯಾ? ಆ ಥರ ಸಿದ್ಧಾಂತಗಳು ತರ್ತಿರೋರು ಇದರ ಅನ್ನೋದು ನಾವು ಕೇಳಬೇಕು. ಆವಾಗಲೇ ನಾವು ನಿಜವಾಗ್ಲೂ ಅಂಬೇಡ್ಕರ್ ವಾದ ನಾವು ಮುಂದುವರಿಸ್ಬೋದು. ಯಾಕಂದ್ರೆ ನಿಜವಾಗ್ಲೂ ಯಾರಾದ್ರೂ ಒಂದು ಪ್ರತಿಮೆ ಬಯಸೋರಾಗಿದ್ರೆ ಅವ್ರ ಪ್ರತಿಮೆ ಬೇಕಾಗಿಲ್ಲ. ಪ್ರತಿಮೆ ಬಯಸದೆ ಅವ್ರು ಉತ್ತಮ ಕೆಲಸ ಮಾಡಿದ್ದಾರೆ ಅಂದ್ರೆ ಅದನ್ನೇ ಅವ್ರು ಅನುಸರಿಸೋದು ನಾವು ಆಗ್ಬೇಕು ಅನ್ನೋದು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೆ ನಮಗೆ ಇವತ್ತು ಅಂಬೇಡ್ಕರ್ ಅಂದ್ರೆ ಏನು? What is Ambedkarism? ಎಲ್ಲಾರು ಅಂಬೇಡ್ಕರ್ ಅವರ ಸೈದ್ಧಾಂತಿಕ ಶತ್ರುಗಳು, ಬಲಪಂಥಿ, ಮಧ್ಯಪಂಥಿ, ಎಡಪಂಥಿಯವರು ಕೂಡ ಬಾಬಾ ಸಾಹೇಬ್ರ ಫೋಟೋ ಹಾಕೊಂತಾರೆ. ಅಂಬೇಡ್ಕರ್ ನಮ್ದು, ನಾವು ಅಂಬೇಡ್ಕರ್ ವಾದಿಗಳು ಅಂತಾರೆ. What is
ನಂತರ ಮಾತನಾಡಿದ ಹರಿಹರ ಶಾಸಕರಾದ ಬಿಪಿ ಹರೀಶ್ ರವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಅಭಿವೃದ್ಧಿಯ ದೃಷ್ಟಿಯಿಂದಾಗಿ ದೇಶಕ್ಕೆ ಅನೇಕ ಮಾರ್ಗದರ್ಶನ ನೀಡಿದ್ದು, ಅನೇಕ ಮಾರ್ಗದರ್ಶನಗಳನ್ನ ನಾವು ಇಂದಿಗೂ ಪಾಲಿಸಿಲ್ಲ. ಅಂಬೇಡ್ಕರ್ ಅವರು ಭಾರತ ದೇಶವು ಎಂದು ಬಡ ರಾಷ್ಟ್ರವಾಗಬಾರದು, ಎಲ್ಲಾ ಕ್ಷೇತ್ರದಲ್ಲಿಯೂ ಶ್ರೀಮಂತ ರಾಷ್ಟ್ರವಾಗಬೇಕು ಎಂಬ ಪರಿಕಲ್ಪನೆಯನ್ನ ಹೊಂದಿದವರಾಗಿದ್ರು. ಸಮಾಜದ ಎಲ್ಲಾ ವರ್ಗದವರು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು ಎಂಬ ಪರಿಕಲ್ಪನೆಯನ್ನ ಹೊಂದಿದವರಾಗಿದ್ರು ಎಂದು ತಿಳಿಸಿದ್ರು.
ಅಭಿವೃದ್ಧಿ ದೃಷ್ಟಿಯಿಂದ ದೇಶಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಅವರ ಅನೇಕ ಮಾರ್ಗದರ್ಶನವನ್ನು ನಾವು ಪಾಲಿಸಿಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ದೇಶದ ಬಗ್ಗೆ ಒಂದು ಗೌರವ ಭಾವನೆಯನ್ನು ಇಟ್ಕೊಂಡಂಥವ್ರು ಅಂಬೇಡ್ಕರ್ ಅವರು. ಭಾರತ ಯಾವತ್ತೂ ಬಡ ರಾಷ್ಟ್ರ ಆಗಿರಬಾರ್ದು, ಎಲ್ಲ ಕ್ಷೇತ್ರದಲ್ಲಿ ಶ್ರೀಮಂತ ರಾಷ್ಟ್ರ ಆಗಬೇಕು, ಎಲ್ಲ ಸಮಾಜ, ಎಲ್ಲ ವರ್ಗ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು ಅಂತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡಂಥವ್ರು.
ನಂತರ ಇನ್ನೂ ಮುಖ್ಯ ಅತಿಥಿಗಳು ಅಂಬೇಡ್ಕರ್ ಅವರ ಬಗ್ಗೆ ತಿಳಿಸಿದ್ರು.
ನಮ್ಮ ಭಾರತ ದೇಶದ ಒಂದು ಕಣ್ಮಣಿ ಅವರು, ಅವರು ದೇವ ಮಾನವರು, ಯಾರು ಅಂಬೇಡ್ಕರ್ ಸಾಹೇಬ್ರವರು. ಹಂಗಾಗಿ ಎಲ್ಲ ಧರ್ಮದ ಸೇರಿ ನೀವೇನು ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ, ಇದು ಭಾಳ ತುಂಬ ಸಂತೋಷ. ಯಾವತ್ತೂ ಕೂಡ ಇದೇ ರೀತಿ ಇರ್ಬೇಕು. ಎಲ್ಲ ಧರ್ಮ ಸಮಾಜರು ಕೂಡ ಒಂದಾಗಿ ಪ್ರೀತಿಯಿಂದ ಇದ್ರೆ ಮಾತ್ರ ಎಲ್ಲರೂ ಕೂಡ ನೆಮ್ಮದಿ ಇರೋಕ್ಕಾಗ್ತದೆ. ಯಾಕಂದ್ರೆ ಯಾರು ಯಾರು ಕಸ್ಕೊಳಕ್ಕಾಗಲ್ಲ, ಎಲ್ಲರೂ ಒಂದಾಗಿ ಪ್ರೀತಿಯಿಂದ ಇರೋದು ಭಾಳ ಒಳ್ಳೆಯದು. ಮತ್ತು ಏನು ಆ, ನಮ್ಮ ಹರಿಹರದಲ್ಲಿ ಅಂಬೇಡ್ಕರ್ ಭವನ ಕಟ್ಟಕ್ಕೆ ನಡ ಸರ್ಕಲ್ನಲ್ಲಿ ನಾವು ಶಾಸಕರಾಗಿದ್ದಾಗ ಅದನ್ನ.
ಹಾಗೂ ಅನೇಕರ ತ್ಯಾಗ ಬಲಿದಾನಗಳಿಂದ ಹಾಗೂ ಇಲ್ಲಿ ಸರ್ವ ಜನಾಂಗದವರ ಕೊಡುಗೆಯಿಂದ, ಅವರ ನಿರಂತರ ಹೋರಾಟದಿಂದ ಒಳ ಮೀಸಲಾತಿಯನ್ನ ಕರ್ನಾಟಕ ಸರ್ಕಾರ ಮಾನ್ಯ ಮಾಡುವಂತೆ, ಅದನ್ನ ಇಷ್ಟು ವರ್ಷದ ಹೋರಾಟಕ್ಕೆ ಪ್ರತಿಫಲ ಎನ್ನುವಂತೆ ಈಗ ಕರ್ನಾಟಕ ಸರ್ಕಾರ ಪ್ರಾತಿನಿಧ್ಯವನ್ನು ಕೊಟ್ಟಿರೋದು ಎಲ್ರಿಗೂ ಸಂತೋಷ ತರುವಂತಹ ವಿಚಾರ. ಸಮಾಜದಲ್ಲಿ ಸಮಸಮಾಜದ ಕಲ್ಪನೆಯನ್ನು ಕೊಟ್ಟಂತಹ ಸಂವಿಧಾನದಲ್ಲಿ.
ಎಲ್ಲ ವರ್ಗದವರನ್ನು ಕೂಡ ಕಟ್ಟಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಈ ಊರಿನಲ್ಲಿ ನಾಯಕತ್ವ ಕೇವಲ ಆ ಸಮುದಾಯದಿಂದ ಮಾತ್ರ ಸಾಧ್ಯ ಆಗಿಲ್ಲ. ಇವತ್ತು ಅಂಬೇಡ್ಕರ್ ಅವರು ಹೇಳ್ತಾರೆ, ನಾಯಕತ್ವ ಕೇವಲ ನಮ್ಮ ಸಮುದಾಯದಿಂದ ಮಾತ್ರ ಸಾಧ್ಯ ಆಗೋದಿಲ್ಲ, ಇನ್ನೊಬ್ಬರನ್ನ ದೂಷಣೆ ಮಾಡೋದ್ರಿಂದ ಸಾಧ್ಯ ಆಗೋದಿಲ್ಲ. ಎಲ್ಲ ಸಮುದಾಯದವರನ್ನು ಕಟ್ಟಿಕೊಂಡು ಹೋರಾಟ ಮಾಡಿದಾಗ ಮಾತ್ರ ನಾಯಕತ್ವ ಬರ್ತದೆ, ನಾಯಕನಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿ ನಡೆದಾಗ ಮಾತ್ರ ಇಂತಹ ಕಾರ್ಯಕ್ರಮಗಳನ್ನು.
ಹಳೆ ಜಾಗದಲ್ಲಾಗಲಿ ಹೊಸ ಜಾಗದಲ್ಲಾಗಲಿ ನಮ್ಮ ಮಿನಿಸ್ಟ್ರು ಎಲ್ಲಿ ಹೇಳ್ತಾರೋ ಅಲ್ಲಿ ನಮಗೆ ಆದಷ್ಟು ಜಲ್ದಿ ಅಂಬೇಡ್ಕರ್ ಭವನ ಆಗಲಿ ಅಷ್ಟೇ, ಎಲ್ಲಾದರೂ ಆಗಲಿ. ಈಗ ತಾನೇ ನಾನು ನೀವು ಮಾತಾಡ್ಬೇಕಾದ್ರೆ ನಾವು ನಮ್ಮ ಆಂಜನೇಯ ಹತ್ರ ನಾನು ಡಿಸ್ಕಸ್ ಮಾಡ್ತಾ ಇದ್ದೆ ಅದೇ ವಿಷಯನ, ನೀವು ಅದೇ ವಿಷಯನ ಮುಂತಂದ್ರಿ. ಒಟ್ಟು ಎಲ್ಲಾದರೂ ಆಗಲಿ, ನಿಮ್ಮ ಕಾಲದಲ್ಲೇ ಆಗಲಿ. ಈಗ ಆಲ್ರೆಡಿ ಈಗ ಕಲಿಯುಗ ಅಂಬೇಡ್ಕರ್ ಅಂತಾನೆ ಹೇಳ್ತಾರೆ. ಈಗಿನ ಅಂಬೇಡ್ಕರ್ ಅಂತ ನಾನು ನಮ್ಮ ನನ್ನ ಮಾತಲ್ಲಿ ನಾನು ಹೇಳ್ಬೇಕು ಅಂತ ಇದ್ದೆ. ಆಲ್ರೆಡಿ ನಮ್ಮ ಮಾಜಿ ಶಾಸಕರು ಹೇಳಿದ್ರು, ಆಕ್ಚುಲಿ ಹಿಂದೆ ಅಂಬೇಡ್ಕರ್ ಇದ್ರು, ಈಗ ನಮಗೆ ಕಾಣ್ತಕ್ಕಂಥ ಅಂಬೇಡ್ಕರ್ ನೀವೇ. ಸೊ ಅಂಬೇಡ್ಕರ್ ನಮ್ಮ ಏನು ಹಿಂದೆ ಎಲ್ಲ ನಿಮ್ಮ ಟೋಟಲ್ ಸಾಮಾಜಿಕ ನ್ಯಾಯನ ಒದಗಿಸ್ಕೊಟ್ಟು.
ಇದ್ದಂತ ಸಂದರ್ಭದಲ್ಲಿ ಎಷ್ಟು ಅಂಬೇಡ್ಕರ್ ಭವನಗಳಿಗೆ ಕೊಟ್ಟರು ಅಂತ ನನಗೆ ಲೆಕ್ಕ ಇಲ್ಲ. ಆದ್ರೆ ವೀರಶೈವರಿಗಿರ್ಬೋದು, ನಾಯಕರಿಗಿರ್ಬೋದು, ಆಲ್ಮತಸ್ಥರಿಗಿರ್ಬೋದು, ಅವರು ಕೇಳಿದಂತ ಎಲ್ಲ ಭವನಗಳನ್ನ ಕೊಟ್ಟಿರ್ತಕ್ಕಂಥ ರಾಜ್ಯದ ನಾಕಂಡಂತ ಅತ್ಯಂತ ರಾಜಕೀಯ ಬಹಳ ಬಹಳ ದೊಡ್ಡ ಮುತ್ಸದ್ದಿ. ಇವತ್ತು ವೀರಶೈವ ಸಮಾಜದ ಒಂದು ಮಠದ ಧರ್ಮದರ್ಶಿಯಾಗಿದ್ದಂತ ನಾನು ಆ ಕಾಲದಲ್ಲಿ ನಮ್ಮನ್ನ ಕೇಳದಲ್ಲೇ ನಮ್ಮ ಮಠಕ್ಕೆ ಒಂದು ಕೋಟಿ ರೂಪಾಯಿಯನ್ನ ಕೊಟ್ಟು, ನಾನು ನಿಮ್ಮ ಮಠಕ್ಕೆ ಅನುದಾನವನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ನಮ್ಮ ಮಠಕ್ಕೆ ನಮ್ಮ ಪೂಜ್ಯರ ಹತ್ರ ಹೇಳಿದಂತ ಒಬ್ಬ ಮಹಾನ್ ರಾಜ.
ಈ ಕಾರ್ಯಕ್ರಮದಲ್ಲಿ H Anjaneya, B P Harish, H S Shivashankar, Chetan, Shrimati Indira Krishnappa, Nandigavi Srinivas, H Rama sorry S Ramappa, Chandrashekhar Pujar, Hanagavadi Veeresh Ningappa, Doni P Hanumanthappa, Kanchikere Hanumanthappa ಇನ್ನೂ ಮುಂತಾದ ಹಿರಿಯರು ಹಾಗೂ ಮುಖಂಡರು, ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.